ಜನರೇ, ಮನೆಯಲ್ಲಿ ಯು ಪಿ ಎಸ್ ಬಳಸುತ್ತೀರಾ? ಯು ಪಿ ಎಸ್ ಬಳಸುವ ಮುನ್ನ ಎಚ್ಚರ ಎಚ್ಚರ. ಪ್ರಾಣವನ್ನೇ ಕಸಿಯುತ್ತಿದೆ ಮನೆಯಲ್ಲಿನ U P S. U P S ಸ್ಫೋಟ ಆಗಿ ಬೆಂಕಿ ಅವಘಡಕ್ಕೆ ಇಬ್ಬರು ಸಾವನ್ನಪ್ಪಿದ್ದಾರೆ. ದಾವಣಗೆರೆ ನಗರದ ಕಾಯಿಪೇಟೆಯಲ್ಲಿ ಅಗ್ನಿ ಅವಘಡ ಆಗಿದೆ. ಯು ಪಿ ಎಸ್ ಬಳಸುವ ಮುನ್ನ ಬಹಳ ಎಚ್ಚರಿಕೆಯಿಂದ ಇರಬೇಕು. ಪ್ರಾಣವನ್ನೇ ಕಸಿತಾ ಇದೆ ಮನೆಯಲ್ಲಿನ ಯು ಪಿ ಎಸ್. ಮನೆಯಲ್ಲಿ ಯು ಪಿ ಎಸ್ ಬಳಸ್ತೀರಾ ನೀವು? ಸೊ ಬಹಳ ಹುಷಾರಾಗಿರಬೇಕು, ಎಚ್ಚರಿಕೆಯಿಂದ ಇರಬೇಕು ಅದನ್ನು ಬಳಸೋರು. ಪ್ರಾಣವನ್ನು ಕಸಿದುಕೊಳ್ತಾ ಇದೆ ಮನೆಯಲ್ಲಿನ U P S. U P S ಸ್ಫೋಟ ಆಗಿದೆ, ಬೆಂಕಿ ಅವಘಡಕ್ಕೆ ಇಬ್ಬರು ಸಾವನ್ನಪ್ಪಿದ್ದಾರೆ. ದಾವಣಗೆರೆ ನಗರದ ಕಾಯಿಪೇಟೆಯಲ್ಲಾಗಿರುವಂಥ ಅಗ್ನಿ ಅವಘಡ ಇದು. ಬೆಂಕಿ ಅವಘಡದಿಂದ ವಿಮಲಾ ಕುಮಾರ್ ಸಾವನ್ನಪ್ಪಿದ್ದಾರೆ. ವಿಮಲಾ ಮತ್ತು ಕುಮಾರ್. ಬಿಜೆಪಿ ಮುಖಂಡ ಎಚ್ ಎಂ ರುದ್ರ ಮುನಿಸ್ವಾಮಿ ತಡರಾತ್ರಿ ಮನೆಯಲ್ಲಿ ಮಲಗಿದ್ದಾಗ ಯು ಪಿ ಎಸ್ ಸ್ಫೋಟದ ಶಂಕೆ ಇದೆ. ವೃದ್ಧೆ ವಿಮಲಾ ಕುಮಾರ್ ಮನೆಯಿಂದ ಬರಲಾಗದೆ ಪರದಾಡಿದ್ದಾರೆ. ಬೆಳಗ್ಗೆ ಇಬ್ಬರನ್ನು ರಕ್ಷಿಸಿ ಆಸ್ಪತ್ರೆಗೆ ದಾಖಲಾಗ ದಾಖಲು ಮಾಡಿದ್ರೂ ಕೂಡ ಅವರಿಬ್ಬರು ಬದುಕುಳಿದಿಲ್ಲ ಅನ್ನೋದು ಗೊತ್ತಾಗ್ತಾ ಇರುವಂಥ ಸಂಗತಿ. ನೋಡಿ, ದಾವಣಗೆರೆ ನಗರದ ಕಾಯಿಪೇಟೆಯಲ್ಲಿ ಅಗ್ನಿ ಅವಘಡ ಆಗಿರೋದು ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ವಿ. ಈ ಬೆಂಕಿ ಅವಘಡದಿಂದ ವಿಮಲಾ, ಎಪ್ಪತ್ತೈದು ವರ್ಷದ ವೃದ್ಧೆ ವಿಮಲಾ ಮತ್ತು ಮೂವತ್ತೈದು ವರ್ಷದ ವ್ಯಕ್ತಿ ಕುಮಾರ್ ಸಾವನ್ನಪ್ಪಿದ್ದಾರೆ. ಬಿಜೆಪಿ ಮುಖಂಡ ಎಚ್ ಎಂ ರುದ್ರ ಮುನಿಸ್ವಾಮಿ ಮನೆಯಲ್ಲಿ ಆಗಿರುವಂಥ ಘಟನೆ ಇದು. ಡೀಟೇಲ್ಸ್ ಕೊಡ್ತಾರೆ ನಮ್ಮ ದಾವಣಗೆರೆ ರಿಪೋರ್ಟರ್ ಮಲ್ಲಿಕಾರ್ಜುನ್. ಮಲ್ಲಿಕಾರ್ಜುನ್, ಯಾವಾಗ ಆಗಿರುವಂಥ ಘಟನೆ ಇದು? ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ರಾಮ ಅಂತಂದ್ರೆ ಇಂದು ಮುಂಜಾನೆ ಒಂದು ಮೂರು ಮೂವತ್ತರ ಸುಮಾರಿಗೆ ಒಂದು ಘಟನೆ ಆಗಿರ್ತಕ್ಕಂಥದ್ದು. ದಾವಣಗೆರೆ ನಗರದ ಕಾಯಿಪೇಟೆಯ ಹಿರೇಮಠ ನಿವಾಸದಲ್ಲಿ ಒಂದು ಅಗ್ನಿ ಅವಘಡ ಆಗಿರ್ತಕ್ಕಂಥದ್ದು. ಅಂದ್ರೆ ಅಲ್ಲಿರ್ತಕ್ಕಂಥ ಒಂದು ಫಿಶ್ ಟ್ಯಾಂಕ್ ಏನಿದೆ, ಫಿಶ್ ಟ್ಯಾಂಕಿಗೆ ಒಂದು ಶಾರ್ಟ್ ಸರ್ಕ್ಯೂಟ್ ಆಗಿರೋ ಹಿನ್ನೆಲೆಯಲ್ಲಿ ಈ ಒಂದು ಘಟನೆ ಆಗಿದೆ. ಅಂದ್ರೆ ಫಿಶ್ ಟ್ಯಾಂಕಿಗೆ ರಾತ್ರಿ ಒಂದು ಮೂರು ಗಂಟೆ ಸುಮಾರಿಗೆ ಒಂದು ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ. ಈ ಸಂದರ್ಭದಲ್ಲಿ ಮನೆಯಿಂದ ಏನು ಹೊಗೆ ಜಾಸ್ತಿ ಬರ್ತಾ ಇರುತ್ತೆ. ಇದನ್ನ ಗಮನಿಸಿದಂತಹ ಸ್ಥಳೀಯವಾಗಿದ್ದಂತಹ ಒಂದು ಸೆಕ್ಯೂರಿಟಿ ಗಾರ್ಡ್ ಏನಿದ್ರೆ ಮನೆಯಲ್ಲಿ ಒಳಗಿದ್ದಂತಹ ರುದ್ರಮುನಿ ಅವರಿಗೆ ಒಂದು ಮಾಹಿತಿ ನೀಡ್ತಕ್ಕಂಥ, ಒಂದು ಫೋನ್ ಮುಖಾಂತರವಾಗಿ ಒಂದು ಮಾಹಿತಿ ನೀಡಿದೆ. ಅಂದ್ರೆ ನಿಮ್ಮ ಮನೆ ಒಳಗಿದ್ದ ಇದು ತುಂಬಾ ಹೊಗೆ ಬರ್ತಾ ಇದೆ, ಬೆಂಕಿ ಕಾಣಿಸ್ಕೊಳ್ತಾ ಇದೆ ಅಂತ. ತಕ್ಷಣಕ್ಕೆ ಅಲರ್ಟ್ ಆಗಿರ್ತಕ್ಕಂತಹ ರುದ್ರಮುನಿ ಮತ್ತೆ ಅವರ ಪತ್ನಿ ಮತ್ತೆ ಇಬ್ಬರು ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಬರುವಂತ ಸಂದರ್ಭದಲ್ಲಿ ಮುಂದಿನ ಬಾಗಿಲು ಸಂಪೂರ್ಣವಾಗಿ ಬ್ಲಾಕ್ ಆಗಿರ್ತಕ್ಕಂಥದ್ದು. ಅಂದ್ರೆ ಸಂಪೂರ್ಣವಾಗಿ ಏನು ಹೊಗೆ ತುಂಬಿಕೊಂಡು ಅಲ್ಲಿ ಹೊರಗಡೆ ಬರ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಆ ಸಂದರ್ಭದಲ್ಲಿ ಅವರು ಮತ್ತೆ ಹಿಂದಿನ ಬಾಗಿಲಿಂದ ಬಂದ್ಬಿಟ್ಟು ತಮ್ಮ ಪ್ರಾಣವನ್ನು ರಕ್ಷಣೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಸಿಕ್ಕಾಕೊಂಡಿರ್ತಕ್ಕಂತಹ ವಿಮಲಾ ಮತ್ತೆ ಕುಮಾರ್ ಏನಿದ್ರೆ ಅವರು ಕೂಡ ಒಂದು ಫಿಶ್ ಟ್ಯಾಂಕ್ ಅಂದ್ರೆ ಏನು ಶಾರ್ಟ್ ಸರ್ಕ್ಯೂಟ್ ಆಗಿರುತ್ತೆ ಆ ಒಂದು ಸ್ಥಳದಲ್ಲಿ ಇರ್ತಕ್ಕಂಥದ್ದು. ತಕ್ಷಣಕ್ಕೆ ಅವ್ರನ್ನು ಕೂಡ ಒಂದು ರಕ್ಷಣೆ ಮಾಡಕ್ಕೆ ಹೋದಾಗ ಆದ್ರೆ ಆ ಒಂದು ಸಂದರ್ಭದಲ್ಲಿ ಆಗಲ್ಲ. ಆದ್ರೆ ಈ ಸಂದರ್ಭದಲ್ಲಿ ಉಸಿರು ಕಟ್ಟಿ ವಿಮಲಾ ಮತ್ತೆ ಕುಮಾರ್ ಏನಿದ್ರೆ ಅವರು ಒಂದು ಸಾವು ಆಗಿರ್ತಕ್ಕಂಥದ್ದು. ತಕ್ಷಣಕ್ಕೆ ಅವ್ರನ್ನು ಕೂಡ ಒಂದು ದಾವಣಗೆರೆಯ ಒಂದು ಖಾಸಗಿ ಹಾಸ್ಪಿಟಲ್ಗೆ ದಾಖಲು ಮಾಡಲಾಗುತ್ತೆ. ಆದ್ರೆ ಅಷ್ಟೊತ್ತಿಗಾಗಲೇ ಅವರು ಮೃತಪಟ್ಟಿದ್ದಾರೆ ಅನ್ನೋ ಮಾಹಿತಿಯನ್ನು ಕೂಡ ಸಿಕ್ಕಿರ್ತಕ್ಕಂಥದ್ದು. Ram.
Okay okay thank you Mallikarjun ತಮ್ಮೆಲ್ಲ ಮಾಹಿತಿಗಾಗಿ.